ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಕೇಸ್ ದುರ್ಘಟನೆ ಬಗ್ಗೆ ಜ್ಯೋತಿಷಿ ಭವಿಷ್ಯ ಹೇಳಿದ್ರು. ಚಾಲಕನ ತಪ್ಪು ಇಲ್ಲ ಎಂದ ಚನ್ನರಾಜ್ ಹಟ್ಟಿಹೊಳಿ. ಸಿಎಂ ಕುರ್ಚಿ ಖಾಲಿ ಇಲ್ಲ, ಅಸಮಾಧಾನವೂ ಇಲ್ಲ. ಏನೇ ನಿರ್ಣಯ ಆದರೂ ಖರ್ಗೆ, ಸೋನಿಯಾ ಗಾಂಧಿ ತೀರ್ಮಾನ. ಬೆಂಗಳೂರಿನಲ್ಲಿ ಎಂಬಿ ಪಾಟೀಲ್ ಹೇಳಿಕೆ. ಬೆಂಗಳೂರಿನಲ್ಲಿ ಗವಿ ಗಂಗಾಧರನಿಗೆ ಸೂರ್ಯ ರಶ್ಮಿ ಚುಂಬನ. ಅಮೃತ ಗಳಿಗೆ ಕಣ್ತುಂಬಿಕೊಂಡ ಲಕ್ಷಾಂತರ ಭಕ್ತಗಣ. ಸ್ಪರ್ಶ ಬಳಿಕ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ. ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನಕ್ಕೆ ಕ್ಷಣಗಣನೆ. ಅಯ್ಯಪ್ಪನ ದೇಗುಲಕ್ಕೆ ಧಾವಿಸಿದ ಲಕ್ಷಾಂತರ ಭಕ್ತರು. ಅಹಿತಕರ ಘಟನೆ ನಡೆಯದಂತೆ ಬಿಗಿ ಭದ್ರತೆ.